ಜನರಿಗೆ ಎಲ್ಲರಿಗೂ, ಶ್ರೀಸಾಮಾನ್ಯರಿಗೆ ಉಪಯೋಗವಾಗಲಿ. ಯಾವುದೇ ಒಂದು ಸಮಸ್ಯೆ ಇದ್ರೂ, ದೈಹಿಕವಾಗಿ ಅವ್ರು ಬಳಲ್ತಾ ಇದ್ರೂ ಕೂಡ ಈ ಒಂದು ಮರ್ಮ ಚಿಕಿತ್ಸೆಯಿಂದ ಸಾಕಷ್ಟು ಪ್ರಯೋಜನಗಳನ್ನ ಪಡ್ಕೊಳ್ಬಹುದು. ನೈಸರ್ಗಿಕವಾಗಿರುವಂತಹ ಒಂದು ವಿದ್ಯೆ ಆದ್ರಿಂದ ಅಡ್ಡ ಪರಿಣಾಮಗಳು ಇರೋದಿಲ್ಲ ಹಾಗೂ ದೇಹದಲ್ಲಿ ಪ್ರಾಣಶಕ್ತಿ ಅನ್ನೋದು, ಆ ಒಂದು ಅಂತಃಶಕ್ತಿ ಅದು ಉದ್ದೀಪನವಾಗಕ್ಕೆ ಸಹಾಯ ಆಗತ್ತೆ ಅಂತ ತಿಳಿಸ್ಕೊಟ್ರಿ. ಮರ್ಮ ಚಿಕಿತ್ಸೆ ಹೆಸರೇ ಹೇಳುವ ಹಾಗೆ ನಿಗೂಢಗಳ ಆಗರ, ಸಾಕಷ್ಟು ರಹಸ್ಯಗಳನ್ನ ಒಳಗೊಂಡಿದೆ. ಯಾಕಾಗಿ ಸಿದ್ಧರು ತಪೋನಿಷ್ಠರು ಈ ಒಂದು ಮರ್ಮ ಚಿಕಿತ್ಸೆಯನ್ನ ಇದನ್ನ ಹಾಗೆ ಮರೆಯಾಗೆ ಉಳಿಸಿದ್ರು? ಯಾಕೆ ಎಲ್ಲ ಜನಮಾನಸಕ್ಕೂ ಈ ವಿದ್ಯೆಯನ್ನ ತಿಳಿಸ್ಕೊಡ್ಲಿಲ್ಲ?
ಇದು ಮೇಯ್ನಾಗಿ ನಾವು ಒಂದು ವಿಷಯ ಹೇಳ್ಬೇಕಂದ್ರೆ, ಇದು ಅಕಾಲದಲ್ಲಿ ಎಲ್ಲ ಕಡೆನೂ ಇದೆ. ಫಸ್ಟ್ ಆಫ್ ಆಲ್ ಅಂದರೆ ಹಳ್ಳಿಗಳ ಹತ್ರ ನೀವು ಹೋಗಿದ್ದೀರಂದರೆ, ನಾವು ಮನೆಯಲ್ಲಿ ಒಬ್ಬೊಬ್ಬರು, ಫಾರ್ ಎಕ್ಸಾಂಪಲ್ ನಮ್ದು ಹೊಟ್ಟೆಯಲ್ಲಿ ಏನೋ ಒಂದು ಪ್ರಾಬ್ಲಮ್ ಬಂತಿತ್ತು ಅಂದ್ಕೊಳ್ಳಿ, ನಮ್ಮ ಮನೆಯಲ್ಲಿ ಅಜ್ಜಿಗಳಿದ್ದಾರೆ ಅಂತ ಅಂದ್ಕೊಳ್ಳಿ, ನಮ್ಗೆ ಕುತ್ಕೊಳ್ಳೋಕೆ ಹಾಕ್ತಾರೆ. ಹಾಕ್ಬಿಟ್ಟು ಸ್ವಲ್ಪ ಎಳ್ಳೆಣ್ಣೆ ಹೊಪ್ಪಳಲ್ಲಿ ಹಾಕ್ಕೊಂಡು ಅವರೊಂದು ಹಿಂಗೆ ಟ್ಯಾಪ್ ಮಾಡ್ತಾರೆ, ಸೈಡ್ಗೆ ಹಿಂಗೆ ಹಿಂಗೆ ಟ್ಯಾಪ್ ಮಾಡಿ ಟ್ಯಾಪ್ ಮಾಡಿಬಿಟ್ಟಿದ್ದಾರೆ ಅಂದರೆ ಆ ವಾಯು ರಿಲೀಸ್ ಆಗುತ್ತೆ, ಆ ಸೂಟು ಅದೇ ಬಿಸಿ ಹೋಗತ್ತೆ, ಪಿತ್ತ ನಾರ್ಮಲ್ ಆಗತ್ತೆ.
ಹಾ
ಸೊ ಇದು ಮರ್ಮವಿದ್ಯೆಯಲ್ಲಿ ಇರುವ ಒಂದು ಪ್ರಯೋಗ.
ಹ್ಮ್ ಹ್ಮ್ ಹಾ
ನಾಭಿ ಚಿಕಿತ್ಸೆ ಅಂತ ಆಯುರ್ವೇದದಲ್ಲಿ ಸೆಪ್ರೇಟ್ ಸಬ್ಜೆಕ್ಟ್ ಇದೆ ಇದಕ್ಕೆ.
ಹಾ
ಅದು ಒಂದೊಂದು ಸೊಂಬು ಥರ ಒಂದೊಂದು ವಿಷಯಗಳು ಹಾಕಿ ಅವರು ಟ್ರೀಟ್ ಮಾಡ್ತಾರೆ ನಾಭಿ ಚಿಕಿತ್ಸೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಅಕಾಲದಿಂದನೂ ಇದೆ. ಬಟ್ ಈ ಏನೊಂದು ವಿಷಯ ಅಂದರೆ, ಇದು ಒಬ್ರಿಗೆ ಮಾತ್ರ ಇದು ಪಾರಂಪರ್ಯವಾಗಿ ಹೋಗಾಗ ರೀಸನ್ನು, ಒಂದೊಂದು ಸೆಕ್ಟ್ ಆಫ್ ಕ್ಯಾಸ್ಟಿಸಮ್ ಆ ಕಾಲದಲ್ಲಿ ತುಂಬ caste related problems were there.
ಹ್ಮ್ ಹ್ಮ್ ಹ್ಮ್
ಎಲ್ಲ ಅಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳ್ತಾ ಇದಾರಲ್ಲ, ಆ ಥರ ಒಂದೊಂದು ಜನ ಹತ್ರ ಮಾತ್ರ ಈ ವಿದ್ಯೆ ಇರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಒಂದೇ ಆ ವಂಶರಿಗೆ ಮಾತ್ರ ಗೊತ್ತಾಗಿರುತ್ತೆ.
ಅಂದ್ರೆ ಆ ವಂಶಸ್ಥರು, ಆ ಕುಟುಂಬಸ್ಥರು ಮಾತ್ರ. ಹಾ
ಆ ಅದು ಅವರು ಮನೆ ಬಿಟ್ಟು ಆಚೆ ಕಡೆ ಹೋಗಲ್ಲ. ಅವರು ಸ ಅವರು ಗ್ರ್ಯಾಂಡ್ ಫಾದರ್, ಫಾದರ್, ಸಣ್ಣ ಹಂಗೇ ಇದು
ಹ್ಮ್ ಅಂದ್ರೆ ಕುಲ ಕಸುಬಾಗಿ, ಕುಲದ ಒಂದು ವಂಶ ಪಾರಂಪರಿಕವಾಗಿ ಇದು ಬಂದಿರತ್ತೆ.
ಹೋಗ್ತಾ ಇರತ್ತೆ. ರೀಸನ್ ಇದಕ್ಕೆ ರೀಸನ್ ಏನಂದ್ರೆ, ಈ ಇದು ಸಿದ್ಧರುಗಳು ಕೊಡುವ ಟೈಮಲ್ಲಿ, ಯೋಗಿಗಳು ಋಷಿಗಳು ಇದು ಪಾಸ್ ಮಾಡೋ ಟೈಮಲ್ಲಿ ಜಾತಿ ಭೇದ ನೋಡಿಲ್ಲ, ಅವ್ರು ಎಲ್ರಿಗೂ ಕೊಟ್ಟಿದ್ದಾರೆ.
ಹಾ
ಬಟ್ ಆಮೇಲೆ ಇದು ಇದಲ್ಲಿ ನಿಪುಣ ಆಗಿ ಬರ್ತಾರೆ ನೋಡಿ, ಅವ್ರಿಗೆ ಸ್ವಲ್ಪ ಇದು ಮೈಂಡಲ್ಲಿ ಇರುತ್ತೆ, ನಾನ್ ನಮ್ಮ ಅವ್ರಿಗೆ ಮಾತ್ರ ಇದು ಹೋಗ್ಬೇಕು ಅಂತ.
ಹೌದು, ಕಲ್ತಿದೀವಿ. ಹಾ
ಅವ್ರ ತಾಳಿಗರಿಗಳೆಲ್ಲ ಅವ್ರವ್ರ ಮನೆಗಳಲ್ಲಿ ಹಾಕ್ತಾರೆ. ಹಂಗೆ ಕೇರಳದಲ್ಲಿ ಒಂದೊಂದು ಫ್ಯಾಮಿಲಿ ಹತ್ರ ಒಂದೊಂದು ಮಂತ್ರಶಾಸ್ತ್ರ ಇರುತ್ತೆ, ಒಂದೊಂದು ಮರ್ಮವಿದ್ಯೆಗಳಿರುತ್ತೆ, ಒಂದೊಂದು ಗುಪ್ತ ರಹಸ್ಯಗಳಿರುತ್ತೆ, ಗಿಡಮೂಲಿಕೆಗಳ ಪ್ರಕಾರ ಇರುತ್ತೆ.
ಅಂದ್ರೆ ಯಂತ್ರ, ಮಂತ್ರ, ತಂತ್ರ ಇವೆಲ್ಲವೂ ಕೂಡ ಮರ್ಮ ಚಿಕಿತ್ಸಾ ವಿಧಾನಗಳೇ ಮೂಲ.
ತಮಿಳ್ನಾಡು, ಕೇರಳ ಬಾರ್ಡರ್ಸ್ ಅಲ್ಲಿ ಎಲ್ಲವೂ ಇದೆ. ಈ ಮಂತ್ರ ಅಂದ್ರೆ ನೀವು ತಗೊಂಡ್ ತಂತ್ರ ಮಂತ್ರ ಅಂತ ತಗೊಂಡಿದ್ದೀರಾ ಅಂದ್ರೆ ಸೌಂದರ್ಯ ಲಹರಿ.
ಹ್ಮ್
ಆದಿ ಶಂಕರಾಚಾರ್ಯರು ಈ ಮಂತ್ರ ತಂತ್ರ ಬಗ್ಗೆ ಜಾಸ್ತಿ ಹೇಳಿರುವುದು ಸೌಂದರ್ಯ ಲಹರಿ, ಶಾರದಾ ತಿಲಕ, ಹಿಂಗೆ ತುಂಬಾ ತುಂಬಾ ನಿಮ್ಗೆ ಸಾಂಸ್ಕ್ರಿಟ್ ಟೆಕ್ಸ್ಟ್ ಇದೆ, ಸ್ಕ್ರಿಪ್ಚರ್ಸ್ ಇದೆ.
ಹಾ
ಸೊ ಅದಲ್ಲಿ ನೀವು ಒಂದೊಂದು ವಿಷಯ ನೋಡಿದೀರ ಅಂದ್ರೆ ನಿಮ್ಗೆ ಈ ಅದಲ್ಲೇ ಕೌಳ ಮಾರ್ಗ, ಮಿಶ್ರ ಮಾರ್ಗ, ಸಮಯ ಮಾರ್ಗ ಅಂತ ಮೂರಿದೆ.
ಹ್ಮ್ ದಕ್ಷಿಣ ಮಾರ್ಗ. ಹಾ
ಕೌಳ ಅಂದ್ರೆ ಅವರು they use ವೈನ್, ನಾನ್ ವೆಜ್ ಇದೆಲ್ಲ ಯೂಸ್ ಮಾಡ್ತಾರೆ.
ಅಂದ್ರೆ ಪಂಚಮಕಾರಗಳು.
ಕಾಲಿ ಉಪಾಸನ, ಹಾ ಕಾಲಿ ಉಪಾಸನ ತರ ಒಂದೊಂದು ಉಪಾಸನೆಗಳೆಲ್ಲ ಮಾಡ್ತಾರೆ.
ಹಾ. ಹ್ಮ್
ಅವರು ಯೂಸ್ ಮೂಲಾಧಾರ ಚಕ್ರ, ಕೌಳ ಮಾರ್ಗ.
ಹ್ಮ್ ಹ್ಮ್
ಮಿಶ್ರಾ ಅಂತ ನೀವು ಕೇಳಿರ್ತೀರ, ಒಂದು ಒಬ್ಬೊಬ್ಬರ ಹೆಸರಿಗೆ ಮಿಶ್ರಾ ಅಂತ ಫಿನಿಶ್ ಆಗುತ್ತೆ.
ಹೌದು.
They are from that tradition. ಆ ಮಿಶ್ರ ಮಾರ್ಗದಲ್ಲಿ ಇರುವವರು ಅನಾಹತ ಚಕ್ರನೇ ಅವ್ರದ್ದು ಮುಖ್ಯ ಚಕ್ರ ಆಗಿರ್ತಾರೆ.
ಹಾ ಹಾ ಹಾ.
ಸೊ ಅವ್ರಿಗೆ ಅದು ಹೆಂಗೆ ಆಕ್ಟಿವೇಟ್ ಮಾಡಬೇಕು, ಹೆಂಗೆ ಅದು ಫಾರ್ ಎಕ್ಸಾಂಪಲ್ ರುದ್ರ ಇರುವ ಜಾಗ, ರುದ್ರಗಂಡ ರುದ್ರ ಆ ಅದು ಹೆಂಗೆ ಆಕ್ಟಿವೇಟ್ ಮಾಡಬೇಕು, ಅದಲ್ಲೇ ಅವರು ಪೂರ್ತಿ ಅವ್ರ ಕಾನ್ಸಂಟ್ರೇಷನ್ ಅಲ್ಲಿ ಅವ್ರು ಮಾಡೋ ಕೆಲಸಗಳು ಎಲ್ಲ ಅದು ಸೆಂಟರ್ ಬೇಸ್ ಮಾಡಿ ಮಾಡ್ತಾರೆ.
ಹ್ಮ್ ರುದ್ರಗಂಟು ಇರುತ್ತೆ, ರುದ್ರಗ್ರಂಥಿ.
ಫಾರ್ ಎಕ್ಸಾಂಪಲ್ ಜಾಪಾನೀಸ್ ನೋಡಿದ್ರಂದ್ರೆ ಹರಾಕಿರಿ ಅಂತ ಹೇಳ್ತಾರೆ, ಕೇಳಿರ್ತೀರ?
ಹೌದು ಹೌದು.
ಹರಕಿರಿ ಅಂತ ಹೇಳಿದ್ರೆ ನಮ್ಮ ಸ್ವಾತಿಷ್ಠಾನ ಚಕ್ರದಲ್ಲಿ ಹರ ಅಂತ ಆ ಪಾರ್ಟ್ ಹೇಳ್ತಾರೆ, ಡ್ಯಾಂಟೈನ್ ಅಂತ ಚೈನೀಸ್ ಅಲ್ಲಿ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಇದು ಪ್ರಾಣಶಕ್ತಿ ಅಲ್ಲಿ ಜಾಸ್ತಿ ಯಾವ ಚಕ್ರ ಇಲ್ಲ ಯಾವ ಜಾಗದಲ್ಲಿ ಸ್ಟಕ್ ಆಗಿರುತ್ತೋ ಅದು ಅದನ್ನೇ ಅವ್ರು ಬೇಸ್ ಮಾಡಿ ಅವ್ರದ್ದು ಫುಲ್ ಪೂರ್ತಿ ಟ್ರೆಡಿಷನ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಥೆರವಾಡ ಬುದ್ಧಿಸಂ, ವಜ್ರಾಯನ ಬುದ್ಧಿಸಂ, ಈ ನಮ್ಮಿದಲ್ಲಿ ನೋಡಿದೀರಂದ್ರೆ ಜೈನಿಸಂ ಇದೆ, ಸಿಕ್ಕಿಸಂ, ಒಂದೊಂದು ಡಿಫ್ರೆಂಟ್ ಟೈಪ್. ಅದಲ್ಲಿ ನಾವು ಕೌಮಾರ, ಗಣಪತಿಯ, ಶಕ್ತಿಯ, ಶೈವ, ಶೌರ, ಈ ತರ ಡಿಫ್ರೆನ್ಸ್ ಇರುತ್ತೆ.
ಹ್ಮ್ ಹ್ಮ್ ಶೌರ, ಹ್ಮ್ ಹ್ಮ್
ಇವರು ಎಲ್ಲರೂ ಈ ಚಕ್ರ ಇಲ್ಲಿ ಈ ಪಾಯಿಂಟ್ ಅದಕ್ಕೆ ಪರ್ಟಿಕ್ಯುಲರ್ ಮಂತ್ರ, ಅದಕ್ಕೂ ಅದೊಂದು ದತಿ ಇರ್ತಾರೆ, ಒಂದು ಗುರು ಇರ್ತಾರೆ, ಅವ್ರು ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್
ಬಟ್ ಸಮಯ ಅಂತ ಒಂದು ಟ್ರೆಡಿಷನ್ ಇದೆ. ನಾವೆಲ್ಲ ಸಮಯ ಟ್ರೆಡಿಷನ್ ಜಾಸ್ತಿ ಫಾಲೋ.
ಸಮಯಾಚಾರ.
ಶಿವ ಅಂದ್ರೆ ಅವರು ಆಜ್ಞಾ ಚಕ್ರ ಮೂಲ ಆಗಿ ಇಟ್ಕೊಳ್ತಾರೆ.
ಹಾ. ಹ್ಮ್
ಮತ್ತೆ ಅದೇ ವೈಷ್ಣವದಲ್ಲಿನೂ ಅವರು ಆಜ್ಞಾ ಚಕ್ರನ ಸಹಸ್ರಾರನ ಮೂಲ ಆಗಿ ಇಟ್ಕೊಳ್ತಾರೆ.
ಹ್ಮ್
ಅಂದ್ರೆ ಮೋಕ್ಷ ಅಲ್ಲಿಂದ ಸಿಕ್ಕತ್ತೆ ಅಂತ ಅವ್ರದ್ದು ನಂಬಕ.
ಹ್ಮ್
ಇದೆಲ್ಲಾನು ಸತ್ಯನೇ. ಮನಸ್ಸು ಯಾವ ಕಡೆ ಶ್ರದ್ಧೆ ಆಗತ್ತೋ, ಕೇಂದ್ರ ಆಗತ್ತೋ ಆ ಕಡೆ ಸಮಾಧಿ ಬರುತ್ತೆ. ತದ್ ಏವ ಅರ್ಥ ಅರ್ಥ ಮಾತ್ರ ನಿರ್ಭಾಷ್ಯಂ ಸ್ವರೂಪಂ ಶೂನ್ಯಮೇವ ಸಮಾಧಿ. ಮನಸ್ಸು ನೀವು ಯಾವ ಕಡೆ ಇಟ್ಟಿದ್ರಂದ್ರೂ ಕಾನ್ಸಂಟ್ರೇಷನ್ ಬಂದು ಅದು ಧ್ಯಾನ ಧಾರಣ ಧ್ಯಾನ ಆಗಿ ಮಾರಿ ಧ್ಯಾನ ಸಮಾಧಿಯಾಗಿ ನಿಮ್ಗೆ ಸಿಕ್ಲೇಬೇಕು.
ಹ್ಮ್ ಹ್ಮ್
ಅದು ಯೋಗಶಾಸ್ತ್ರ. ಈ ಯೋಗಶಾಸ್ತ್ರ ಮರ್ಮಶಾಸ್ತ್ರ ಕನೆಕ್ಟೆಡ್. ಕಾರಣ ನಾಡಿ ನರಗಳು ಜಾಗದಲ್ಲಿ ಇರುವ ಪ್ರಾಣನೇ ತಗೊಂಡೋಗಿ ಮೇಲ್ಗಡೆ ಇಡುವುದೇ ಮರ್ಮ ಆಗ್ಲಿ, ಯೋಗ ಆಗ್ಲಿ, ಕುಂಡಲಿನಿ ಆಗ್ಲಿ ಎಲ್ಲ ಒಂದೇ
ಹ್ಮ್ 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 ಸೊ ನಾವು ಪ್ರಪಂಚದ ಯಾವುದೇ ಒಂದು ಧರ್ಮವನ್ನ ನೋಡಿದ್ರು, ಯಾವುದೇ ಒಂದು ಷಣ್ಮತಗಳನ್ನ ನೋಡಿದ್ರು, ಎಲ್ಲವೂ ಕೂಡ ಇದರ ಬೇಸಿಸ್ ಮೇಲೆ ನಿಂತಿದೆ, ಮರ್ಮದ ಆಧಾರದ ಮೇಲೆ ನಿಲ್ಲುತ್ತೆ.
ನಿಲ್ತೆ. ಅದು ಅವರವರು ಯಾವ ತರ ಅಂದ್ರೆ ಇದು ಹೆಂಗೆ ಡಿಫ್ರೆನ್ಶಿಯೇಟ್ ಆಗಿತ್ತು ಅಂತಾನೆ ನಾನು ಹೇಳ್ತಾ ಇದ್ದೀನಿ.
ಅವರ ಪದ್ಧತಿ ಯಾವ ರೀತಿ? ಹಾ.
ಹೆಂಗೆ ಸೆಕ್ಟ್ ಹಿಂಗೆ ಚೇಂಜ್ ಆಗಿ ಆಗಿ ಹೋಗ್ತಾ ಇದೆ ಅಂತಾನೆ ನಾನು ಹೇಳ್ತಾ ಇದ್ದೀನಿ.
ಸೊ ಒಂದು ಬೇರಿನಿಂದ ಮರ ಹೆಮ್ಮರವಾಗಿ ಹೇಗೆ ಹರಡತ್ತೋ ಅದೇ ರೀತಿ ಇದು ಕೂಡ.
ಸೊ ಇವರು ಏನ್ ಮಾಡ್ಬಿಟ್ಟಿದ್ದಾರೆ, ಇದರಿಂದ ಹೆಂಗೆ ಇದಾಗಿದೆ ಅಂದ್ರೆ, ಈಗ ಕೌಲ ಮಾರ್ಗದಲ್ಲಿ ಇರುವ ಟ್ರೆಡಿಷನ್ ಅಲ್ಲಿ ಇರುವ ವಿಷಯಗಳು ಮಿಶ್ರ ಮಾರ್ಗಕ್ಕೆ ಗೊತ್ತಿಲ್ಲ, ಮಿಶ್ರ ಮಾರ್ಗದಲ್ಲಿ ಇರುವ ರಹಸ್ಯ ವಿಷಯಗಳು ಸಮಯ ಮಾರ್ಗದಲ್ಲಿ ಗೊತ್ತಿಲ್ಲ.
ಹ್ಮ್
ಇದು ಮೂರು ಕಲಿದು ಇದು ಮೂರು ಗೊತ್ತಾಗಬೇಕಂತ ನಾವು ತುಂಬಾ ಪ್ರಯತ್ನ ಮಾಡಿದೀವಿ. ನಮ್ಗೇನೋ ಆಗುವಷ್ಟು ಸ್ವಲ್ಪ ನಾಲೆಜ್ಗಳು ನಮ್ದು ಗುರುಗಳದ್ದು ಆಶೀರ್ವಾದದಲ್ಲಿ, ತುಂಬಾ ಯೋಗಿಗಳದ್ದು ಆಶೀರ್ವಾದದಿಂದ ಸ್ವಲ್ಪ ಸ್ವಲ್ಪ ನನಗೆ ಅರ್ಥ ಆಗಾಗೆ ಶುರುವಾಗಿತ್ತು.
ಹ್ಮ್ ಹ್ಮ್
ಬಟ್ ಅದರಿಂದ ನಾವು ಏನ್ ಹೇಳ್ತಾ ಇದ್ದೀವಿ ಅಂದ್ರೆ ಎಲ್ಲ ಒಂದೇ.
ಹ್ಮ್ ಎಲ್ಲವೂ ಅದೇ ಪರಮಾತ್ಮನನ್ನೇ ಸೇರೋದು.
ಎಲ್ಲವೂ ಒಂದೇ ಅದು. ಬಟ್ ಏನಂದ್ರೆ ಅದಲ್ಲಿ ಸ್ವಲ್ಪ ಗಿಡಮೂಲಿಕೆಗಳು, ಅನಾಹತ ಚಕ್ರ ಕ್ಲೆನ್ಸ್ ಮಾಡ್ಬೇಕಂದ್ರೆ ಸಮ್ ಗಿಡಮೂಲಿಕೆಗಳಿದೆ.
ಹ್ಮ್
ಇದರಲ್ಲಿ ಒಂದು ಪ್ರಾಕ್ಟೀಸ್ ಇದೆ, ಭೂತ ಶುದ್ಧಿ ಅಂತ. ಈ ಭೂತ ಶುದ್ಧಿ ಅಂತ ಹೇಳೋದು ಒಂದು ದೊಡ್ಡ ಪ್ರಾಕ್ಟೀಸ್.
ಭೂತಶುದ್ಧಿ, ಹೌದು. ಹ್ಮ್
ನಮ್ಮ ದೇಹದಲ್ಲಿ ಇರುವ ಈವನ್ ಆಯುರ್ವೇದ, ಸಿದ್ಧ, ಹೋಮಿಯೋಪತಿ ಇಲ್ಲ ನ್ಯಾಚುರಲ್ ಎಲ್ಲ ಥೆರಪಿಗಳಿಗೂ ಮುಖ್ಯ ಆಗಿರುವುದು ವಾತ, ಪಿತ್ತ, ಕಫ ಮೂರು.
ಹ್ಮ್
ಈ ಮೂರು ಬಿಟ್ಟು ನಮ್ಗೆ ಆಕಾಶ, ಭೂಮಿ ಏನು ಮಾಡೋಕ್ಕಾಗಲ್ಲ. ಅದೇ ನಾ ಅಂದ್ರೆ ಭೂಮಿ, ಮಾ ಅಂದ್ರೆ ನೀರು, ಶಿ ಅಂದ್ರೆ ಅಗ್ನಿ, ವಾ ಅಂದ್ರೆ ವಾಯು, ಯಾ ಅಂದ್ರೆ ಆಕಾಶ.
ಹ್ಮ್
ಇದಲ್ಲಿ ಮೂರು ಇದಲ್ಲಿ ನಾವು ಅಗ್ನಿ, ವಾಯು, ಕಫ, ಅದೇ ನೀರು, ಇದು ಮೂರು ನಾವು ನಾಡಿ ಪರೀಕ್ಷೆ ಇಟ್ಟು ನೋಡಿ ಅದಲ್ಲಿ ಏನು ಜಾ ಹೆಚ್ಚು ಕಡಿಮೆ ಯಾವತ್ತಿದೆ ಅಂತ ನೋಡ್ಬಿಟ್ಟು ನಾವು ಮಾಡುವ ಚಿಕಿತ್ಸೆನೇ ಮರ್ಮ ಚಿಕಿತ್ಸೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ನೋಡ್ಬಿಟ್ಟಿದ್ರೆ ಅಂದ್ರೆ ನಿಮ್ಗೆ ಎಲ್ಲ ಈ ಈ ಮೂರು ನಾಡಿಗಳಲ್ಲಿ ಬಂದ್ಬಿಡುತ್ತೆ.
ಹ್ಮ್ ಸೊ ಪ್ರತಿ ಮನುಷ್ಯನಲ್ಲೂ ಒಂದು ನಾಡಿ ಪ್ರಧಾನವಾಗಿ ಕೆಲಸ ಮಾಡ್ತಾ ಇರುತ್ತೆ.
ಸೊ ನೀವು ಯೋಗ ಒಂದು ಕಡೆ, ಹೌದು ಹೌದು. ಫಾರ್ ಎಕ್ಸಾಂಪಲ್ ಸಿಂಪ್ಟಮ್ಸ್ ಹೇಳ್ತೀನಿ.
ಹ್ಮ್
ವಾತ ನಾಡಿ ಅಂತ ಅನ್ಕೊಳ್ಳಿ.
ಹ್ಮ್
ಈ ವಾತ ನಾಡಿ ಆಗೋದಲ್ಲಿ ಈ ವಾತ ನಾಡಿಯಲ್ಲಿ ಒಂದು ಸೆವೆನ್ ಟೈಪ್ಸ್ ಏಟ್ ಟೈಪ್ಸ್ ಇರುತ್ತೆ. ಲೈಕ್ ಸ್ನೇಕ್, ಟಾರ್ಟಾಯ್ಸ್ ಈ ತರ ಹೇಳ್ತಾರೆ ಅವರು.
ಹ್ಮ್
ಆ ನಾಡಿ ಆ ತರ ಹೋಗ್ ಬರುತ್ತೆ ಆ ವೇವ್ ಲೆಂತ್.
ಹ್ಮ್ ಹ್ಮ್ ಹ್ಮ್
ಈಗ ಈ ಟಾರ್ಟಾಯ್ಸ್ ಹೋಗೋ ತರ ಅಂದ್ರೆ ನಿಧಾನಕ್ಕೆ ಹೋಗುತ್ತೆ, ಸ್ನೇಕ್ ಹೋಗೋ ತರ ಅಂದ್ರೆ ಕ್ರೋಲಿಂಗ್ ಅಲ್ಲಿ ಆ ತರ ಹೋಗುತ್ತೆ pulse.
ಹಾ
So this is pulse diagnosis. ಇದನ್ನೇ ಚೈನೀಸ್ ತಗೊಂಡೋಗಿ ಸಿಕ್ಸ್ ಪಲ್ಸ್ ಅಂತ ಹಾಕ್ಬಿಟ್ಟಿದ್ದಾರೆ.
ವಾವ್. ಹ್ಮ್
ಎರಡು ಕೈಯಲ್ಲಿ ಇಟ್ಕೊಂಡು ನೋಡ್ತಾರೆ.
ಹ್ಮ್ ಹ್ಮ್
They are checking the six organ, main organs in the body. So ಈ ಇದು ಈ ಶಾಸ್ತ್ರದಲ್ಲಿ ಇದು ಒಂದು ಮುಖ್ಯ ಪಾರ್ಟ್.
ಹ್ಮ್ ಸೊ ಸಾಕಷ್ಟು ವಿದ್ಯೆಗಳು ಇದರಲ್ಲಿ ಅಡಕವಾಗಿದೆ.
ಹೌದು,
ಹೀಗಾಗಿ ಅದು ಮಿಸ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಹೆಚ್ಚಾಗಿ ಅದನ್ನು ಮರೆಮಾಚಲಾಗಿದೆ.
ಒಂದು ಒಂದು ನಮ್ಮವ್ರಿಗೆ ಮಾತ್ರ ಸಿಕ್ಬೇಕು ಅಂತ ಇರುವ ಚಿಂತೆ ಒಂದ್ ಸೈಡು, ಹಿಂಗೊಂದ್ ಸೈಡು, ಒಂದು ಮಾರ್ಗದಲ್ಲಿ ಇರ್ಬೋದು, ಹಿಂಗೊಂದು ಮಾರ್ಗದಲ್ಲಿ ನೋಡಿದ್ರೆ ಆಗಲ್ಲ.
ಹ್ಮ್ ಹೀಗಾಗಿ ಆ ಒಂದು ಎನರ್ಜಿ ಟ್ರಾನ್ಸ್ಫರೆನ್ಸ್, ನಾಲೆಡ್ಜ್ ಟ್ರಾನ್ಸ್ಫರ್ ಆಗೋದು ಕೂಡ ಎಲ್ಲೋ ಒಂದು ಕಡೆ ಲಿಮಿಟೇಷನ್ಸ್ ನ ಪಡ್ಕೊಳ್ತಾ ಇದೆ.
They won't like it. Limit. ಇವಾಗ ನಾನು ನಾವು ಯಾವುದು ನೀವು ಸಮಯನ, ಮಿಶ್ರನ, ಕೌಲನ ನಾನು ಎಲ್ಲ ನಾವು ಎಲ್ಲದಲ್ಲಿ ಇದ್ದೀನಿ ಅಂತ ಹೇಳ್ತೀವಿ.
ಹ್ಮ್
ನಾನು ಒಂದು ಇದು ಮಾತ್ರ ಹೇಳಲ್ಲ. ಅಂದ್ರೆ ನಾನು ಹಂಗೆ ಹೇಳ್ಬಿಟ್ಟಿದ್ದೀನಿ ಅಂದ್ರೆ ಆಪೋಸಿಟ್ ಇರ್ಬೋರಿಗೆ ಅದು ಬೇಕ್ ಬೇಕಾಗಲ್ಲ.
ಹ್ಮ್ ಹ್ಮ್
ಸೊ ವೈದ್ಯ ಆಗ್ಲಿ, ಈ ಪಂಚಭೂತ ಬಗ್ಗೆ ಇರುವ ನಾಲೆಜ್ ಆಗ್ಲಿ, ಅದು ಎಲ್ರಿಗೂ ಬರಬೇಕು.
ಹ್ಮ್ ಹ್ಮ್
ಅದಕ್ಕೆ ಒಂದು ಎಕ್ಸಾಂಪಲ್ ತೈತ್ರಿಯೋಪನಿಷತ್ತಲ್ಲಿ ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಹೆಂಗೆ ಈ ಕ್ರಿಯೇಷನ್ ಹೆಂಗೆ ಇದು ಆಯ್ತು ಅಂತ.
ಹ್ಮ್ ಹ್ಮ್
ಸೊ ಅದು ಕಾಮನ್ ಆಗಿರುತ್ತೆ. So we take always what is common
hmm hmm ಪ್ರಾಯಶಃ ತೈತರಿಯ ಬ್ರಹ್ಮವಳ್ಳಿ, ಆನಂದವಳ್ಳಿ, ಭೃಗುವಳ್ಳಿ ಇವುಗಳಲ್ಲಿ ಬರುವಂತಹ ಒಂದು ವಿಶೇಷತೆಯನ್ನ ಅದು ತಿಳಿಸುತ್ತೆ.
ಬರುತ್ತೆ, ಡೀಟೇಲ್ಸ್ ಎಲ್ಲ ಇದ್ರ ಬಗ್ಗೆ ಬರುತ್ತೆ, ಇದ್ರ ಬಗ್ಗೆ ಹೇಳ್ತಾರೆ.
ಹಾ ಹ್ಮ್
ಮಾ ಜ್ಞಾನ ಸಿಗ್ಬೇಕಂದ್ರೆ ಮಾಂಡೋಕ್ಯ ಉಪನಿಷತ್ ಅಂತ ಹೇಳಿದ್ರೆ ಅಕಾಲದಿಂದನೂ ಯೋಗಿಗಳು ಹೇಳೋದೇ ಇದನ್ನು.
ಹೌದು.
ಓಂಕಾರ ಪ್ರಣವ ರಹಸ್ಯ ಗೊತ್ತಾಗ್ಬೇಕು. ಒಂದು ಮನುಷ್ಯ ವೇಕಿಂಗ್, ಡ್ರೀಮಿಂಗ್, ಡೀಪ್ ಸ್ಲೀಪ್ ಇಲ್ಲ ತುರಿಯ ಸ್ಟೇಟಲ್ಲಿ ಇರ್ತಾನೆ, ಅವ್ನ ಮೈಂಡ್ ಏ ಆ ಸ್ಟೇಟಲ್ಲಿ ಇದೆ ಅಂತ ಅವ್ನು ಅರ್ಥ ಆಗ್ಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಮಾಂಡೋಗೆ ಮೇವ ಮಿದಂ ಸರ್ವಂ ಅಂತ ಹನುಮಾನ್ ಸ್ವಾಮಿಗೆ ರಾಮ ಹೇಳಿದ್ದಾರೆ.
ವಾ
ಸೊ ಆ ಥರ ಎಲ್ಲ ನಾಲೆಜು ನಿಮಗೆ ಗೊತ್ತಾಗ್ಬೇಕಂದ್ರೆ ಮಾಂಡೋಗ್ಯ ಉಪನಿಷತ್ ಓದ್ ಓದ್ಬೇಕು ಅಂತ.
ಹ್ಮ್ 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 ಹ್ಮ್.